ಸಂಜೆ ಹೊತ್ತು ಸುಬೋಧಾನಂದ ತಾಯಿ ತಾಯಿಯವರಿಂದ ಭಾಗವತ, ರಾಮಾಯಣ ಮತ್ತು ಮಹಾಭಾರತ ಕಥೆಗಳನ್ನು ಕೇ ಕೇಳ್ತಾ ಇದ್ದ. ಅವ್ರು ಹೇಳ್ತಾ ಇದ್ದರು ರಾಗವಾಗಿ. ಆದ್ದರಿಂದ ಅವನಿಗೆ ಭಕ್ತಿ ಭಾವ ತುಂಬ, ದೈವಭಕ್ತಿ ಹುಟ್ಟಿತ್ತು. ಹೇಳ್ತಿದ್ದರು. ಈ ಕಥೆಗಳು ಬಾಲ್ಯದಿಂದಲೂ ಒಂದು ಧಾರ್ಮಿಕ ಪ್ರಣತೆಯಂತೆ ಹುಟ್ಟು ಹಾಕಿತು. ಅಂದರೆ ಧಾರ್ಮಿಕ ಪ್ರಣತೆ ಅಂದರೆ ದೀಪದಂತೆ ಅವನ ಮನಸ್ಸಿನಲ್ಲಿ ಹುಟ್ಟು ಹಾಕಿತು. ಚಿಕ್ಕಂದಿನವನಾಗಿದ್ದಾಗ ಅವರು ಅವನ ಸಂತರ ಜೀವನವನ್ನು ಓದುತ್ತಿದ್ದ. ಸಣ್ಣನಿದ್ದಾಗಿಂದಲೂ ಸಂತರ ಜೀವನವನ್ನು ಓದ್ತಾ ಇದ್ದ. ಅವರ ತಾತ ಶರತ್ ಘೋಷ್ ಕಾಳಿಯ ಭಕ್ತರಾಗಿದ್ದರು, ಪರಮ ಭಕ್ತರಾಗಿದ್ದರು, ಕಾಳಿಯ ಭಕ್ತರಾಗಿದ್ದರು. ಅವರ ದೇವರು ಕಾಳಿಮಾತೆ ಆಗಿತ್ತು. ಅವರಿಗೆ ಅಧ್ಯಯನ ಗಮನವಿರಲಿಲ್ಲ, ಅಂದರೆ ಓದೋದ್ರ ಬಗ್ಗೆ ಇಷ್ಟ ಇರಲಿಲ್ಲ. ಯಾರಿಗೆ? ಸುಬೋಧಾನಂದ ಓದಬೇಕನ್ನೋ ಅವ್ರಿಗೆ ಇಷ್ಟ, ಅಷ್ಟಾಗಿ ಇಂಟ್ರೆಸ್ಟ್ ಇರಲಿಲ್ಲ ಅವ್ರಿಗೆ. ಆದರೆ ಧ್ಯಾನ, ಭಕ್ತಿ, ಧಾರ್ಮಿಕ ಪ್ರವೃತ್ತಿಯಲ್ಲಿ ಹೆಚ್ಚಾಗಿತ್ತು ಅವರಿಗೆ. ಮನೆಯಲ್ಲಿ ಹತ್ತನೇ ತರಗತಿ ಪಾಸಾದ ಕೂಡಲೇ ಮದುವೆ ಮಾಡಬೇಕಂತ ನಿಶ್ಚಯ ಮಾಡಿದರು. ಅವರು ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡ್ತಿದ್ದಾರಲ್ಲ, ಹಾಗಾಗಿ ಮದುವೆ ಮಾಡಬೇಕಂತ ನಿಶ್ಚಯ ಆಯಿತು. ಆದರೆ ಅವರಿಗೆ ಮ ಇಷ್ಟ ಇರಲಿಲ್ಲ, ಅವರಿಗೆ ಮದುವೆ ಇಷ್ಟ ಇರಲಿಲ್ಲ. ಒಂದು ಸಲ ಸುರೇಶ್ ಚಂದ್ರ ದತ್ತ ಎನ್ನುವ ವ್ಯಕ್ತಿಯಿಂದ ರಾಮಕೃಷ್ಣ ಪರಮಹಂಸರ ಬಗ್ಗೆ ಕೇಳಿದ್ದ. ಸುರೇಶ್ ಚಂದ್ರ ಭಕ್ ದತ್ತ ಅನ್ನೋರಿಂದ ರಾಮಕೃಷ್ಣ ಬಗ್ಗೆ ಕೇಳಿದ್ದ. ಅವನಿಗೆಲ್ಲ ಆಧ್ಯಾತ್ಮಿಕ ಬಗ್ಗೆ ಇತ್ತು ಮನಸ್ಸಲ್ಲಿ ಚಿಕ್ಕವನಿಗಿಂತಾಗಿಂದ, ಅದಕ್ಕೆ ಅವರ ಬಗ್ಗೆ ಕೇಳಿದ್ದ. ಒಂದು ಸಲ ಸುರೇಶ್ ಚಂದ್ರ ದತ್ತ ಸುಬೋಧಾನಂದರ ಸ್ನೇಹಿತನಾದ ಶಿರೋಧನ ಜೊತೆ ರಾಮಕೃಷ್ಣರ ಮಠಕ್ಕೆ ಹೋಗ್ತಾನೆ. ಅವನ ಫ್ರೆಂಡ್ ಆದಂಥ ಶಿರೋಧನ ಜೊತೆಗೆ ರಾಮಕೃಷ್ಣರ ಬಗ್ಗೆ ನಾನು ನೋಡಬೇಕು, ಕೇಳಬೇಕು ಅನ್ನೋ ಒಂದು ಆಸೆಯಿಂದ ಅವನ ಜೊತೆಗೆ ಹೋಗ್ತಾ ಇದ್ದಾನೆ. ಯಾರು? ಸುಬೋಧಾನಂದ ಹೋಗ್ತಾನೆ. ಇವನದು ಸಂಕೋಚ ಸ್ವಭಾವ, ಅಂದರೆ ಜಾಸ್ತಿ ಮಾತಾಡ್ತಾ ಇರಲಿಲ್ಲ, ಒಂದು ರೀತಿಯ ಹಿಂಜರಿತಾ ಇದ್ದ ಎಲ್ಲರ ಹತ್ರ ಮಾತಾಡಲಿಕ್ಕೆ ಸಂಕೋಚದ ಸ್ವಭಾವ ಆಗಿತ್ತು. ಅವನೇನು ಮಾಡ್ತಾನೆ, ಸ್ನೇಹಿತರ ಒಂದಡೆ ಹೇಳ್ತಾನೆ, ಅವರೇನಾದರೂ ಕೇಳಿದ್ರೆ ನಾನಂತೂ ಉತ್ತರ ಕೊಡಲ್ಲಪ್ಪ, ನೀನೇ ಉತ್ತರ ಕೊಡಬೇಕು, ನನಗೆ ಉತ್ತರ ಕೊಡೋದಕ್ಕೆ ನನಗೆ ಸಂಕೋಚ ಆಗುತ್ತೆ, ನೀನೇ ಮಾತಾಡಬೇಕು ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾನೆ. ಅವರೊಂದಿಗೆ ಮಾತಾ ಇಬ್ಬರೂ ಹೋದರು ರಾಮಕೃಷ್ಣರ ಹತ್ತಿರ. ಶಿರೋಧನ ಹಿಂದೆ ಹಿಂದೆ ಸುಬೋಧ ಹೋದ. ಅವರು ಶಿರೋಧ ಹೋಗ್ತಾ ಇದ್ರೆ ಅವನ ಫ್ರೆಂಡು, ಅವನ ಹಿಂದೆ ಹಿಂದೆ ಇವನು ಹೋಗ್ತಾ ಇರ್ತಾನೆ. ಒಳಗೆ ಬರಲು ಕರೆದರು. ರಾಮಕೃಷ್ಣ ನೋಡ್ತಾರೆ, ನೋಡ್ಬಿಟ್ಟು ಅವರಿಬ್ಬರನ್ನ ಕರೀತಾರೆ, ಅವರಿಬ್ಬರನ್ನ ಕರೀತಾರೆ. ಸ್ವಲ್ಪ ಮುಂದೆ ಬಂದು ನಿಂತ ರಾಮಕೃಷ್ಣರು ಅವನನ್ನು ಕೈ ಹಿಡಿದು ಎಳೆದುಕೊಂಡು ಪಕ್ಕದಲ್ಲಿ ಕೂರಿಸಿಕೊಂಡರು. ಯಾಕಂದರೆ ಅದು ಅವ್ರಿಗೆ ಸೇರ್ಬೇಕಾಗಿದ್ದದು, ಅವರಿಗೆ ಸೇರಬೇಕಾದಂತಹ ವ್ಯಕ್ತಿ ಆತ, ಅವ್ರಿಗೆ ಮುಂಚೆನೆ ಗೊತ್ತಾಗುತ್ತೆ. ಅದಕ್ಕೆ ಹೇಳ್ತಾರೆ, ಅವಾಗ ಏನು ಮಾಡ್ತಾರೆ, ಅವನನ್ನು ಕೈ ಎಳ್ಕೊಂಡು ಹೋಗ್ಬಿಟ್ಟು ಪಕ್ಕದಲ್ಲಿ ಕೂಡಿಸ್ಕೊಳ್ತಾರೆ. ಕೂಡಿಸ್ಕೊಂಡರು, ಕುಳ್ಳಿರಿಸಿಕೊಂಡರು. ಅದಕ್ಕೆ ಅವನು, ನಾನು ಎಲ್ಲೆಲ್ಲೋ ಸುತ್ತಾಡಿ ಬಂದಿದ್ದೇನೆ, ನಿಮಗೆ ಮೈಲಿಗೆ ಆಗುತ್ತೆ, ನಾನೆಲ್ಲೆಲ್ಲ ಕಡೆ ಓಡ ಓಡಾಡಿ ಬಂದಿದ್ದೀನಿ, ನಿಮಗೆ ಮೈಲಿಗೆ ಆಗುತ್ತೆ, ಬೇಡ ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳೋದು ಅಂತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಅದಕ್ಕೆ ಅವರು ಅದೆಲ್ಲ ಮುಖ್ಯವಲ್ಲ ಎಂದರು. ಆದರೆ ಅವನ ಹೆಸ್ ಇವನ ಹೆಸರನ್ನು ಕೇಳಿದ್ರು, ಮತ್ತು ಇವನ ವಿವರಗಳನ್ನೆಲ್ಲ ಕೇಳಿ ತಿಳ್ಕೊಳ್ತಾರೆ. ಇವನ ಯೋಗ್ಯತೆಯ ಬಗ್ಗೆ ಕಂಡುಕೊಂಡು ಬಿಟ್ರು. ಅವಾಗಲೇ ಅವ್ರಿಗೆ ಗೊತ್ತಾಯಿತು, ಅವನ ಮುಖ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಯಿತು ಯಾರ್ಯಾರು ನನ್ನ ನನ್ನ ಪಾಲಿಗೆ ಬಂದ ಬರುವಂಥವ್ರು ಯಾರು ಅಂತ ಅವ್ರಿಗೆ ಮುಂಚೆನೇ ಗೊತ್ತಿತ್ತು. ಇವನು ನನಗೆ ಸೇರಿ ಸೇರಿದವನೇ ಬೇಕಾದ ಸೇರಬೇಕಾದವನೇ ಎಂದುಕೊಂಡರು. ಪ್ರಸಾದ ಪ್ರಸಾದವನ್ನು ಕೊಟ್ಟು ಕಳುಹಿಸಿದರು.